ಇಲ್ಲಿ ಯಾವುದೇ ಮುಚ್ಚುಮರೆ ಇಲ್ಲ, ಯಾರನ್ನು ಮೆಚ್ಚಿಸುವ ಪ್ರಶ್ನೆ ಇಲ್ಲವೇ ಇಲ್ಲ. ನೇರ ಪ್ರಶ್ನೆ, ನೇರ ಉತ್ತರ. ಇದು ಜನಮನ. ನಾನು ಚಿದಾನಂದ್ ಪಟೇಲ್. ರಾಜ್ಯದಲ್ಲಿ ಮೈತ್ರಿ ಪರ್ವ ಆರಂಭವಾಗಿದೆ. ವಿಧಾನ ಪರಿಷತ್ನ ಶಿಕ್ಷಕರ ಕ್ಷೇತ್ರ ಚುನಾವಣೆಯಲ್ಲಿ ಮೈತ್ರಿ ಅಭ್ಯರ್ಥಿಯನ್ನು ನಿಂತಿರುವಂಥದ್ದು. ರಾಜ್ಯಸಭೆಯಲ್ಲೂ ಕೂಡ ಐದನೇ ಅಭ್ಯರ್ಥಿ ಎನ್ ಡಿ ಎ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ ಕೂಡ ಮೈತ್ರಿ ಅಭ್ಯರ್ಥಿ. ಹಾಗಾದರೆ ಲೋಕಸಭೆ ಚುನಾವಣೆಯಲ್ಲಿ ಹಲವಾರು ಸರ್ವೆಗಳಲ್ಲಿ ಕೂಡ ಇಲ್ಲಿ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷ ಮುಂದಿದೆ. ಭಾಳಷ್ಟು ಸರ್ವೆಗಳಲ್ಲಿ ಕೂಡ ಇಪ್ಪತ್ತು ಪ್ಲಸ್ ಅಂತ ತೋರಿಸಿದರೆ ಕೆಲವು ಸರ್ವೆಗಳು ಕಾಂಗ್ರೆಸ್ಗೆ ಕೇವಲ ಐದು ಮತ್ತು ಆರು ಸ್ಥಾನಗಳನ್ನು ಮಾತ್ರ ಕೊಟ್ಟಿರುವಂಥದ್ದು. ಹಾಗಾದರೆ ಗ್ಯಾರಂಟಿಲಿ ವರ್ಕೌಟ್ ಆಗಿಲ್ಲ. ಹಾಗಾದರೆ ಮೈತ್ರಿ ಕಾಂಗ್ರೆಸ್ ಮತ್ತು ಅವರ ಮಿತ್ರ ಪಕ್ಷಗಳನ್ನು ಮಣಿಸುತ್ತಾ ಒಟ್ಟಾರೆ ಮೈತ್ರಿಯ ಯುಗ ಆರಂಭ ಆಗಿರುವಂಥದ್ದು, ಕರ್ನಾಟಕದಲ್ಲಿ ಆರಂಭ ಆಗಿರುವಂಥದ್ದು. ಎಲ್ಲದರ ಬಗ್ಗೆ ಇವತ್ತು ನಾವು ವಿಸ್ತೃತವಾಗಿ ಜನಮನದಲ್ಲಿ ಮಾತನಾಡ್ತಾ ಹೋಗ್ತೀವಿ. ಭಾರತೀಯ ಜನತಾ ಪಕ್ಷದ ವಕ್ತಾರಾಗಿರ್ತಕ್ಕಂಥ ಅಶೋಕ್ ರವರಿದ್ದಾರೆ, ಅದೇ ರೀತಿ ಕಾಂಗ್ರೆಸ್ನ ವಕ್ತಾರಾಗಿರ್ತಕ್ಕಂಥ ನಿಕೇತ್ ರಾಜ್ ಮೌರ್ಯರು ಇದ್ದಾರೆ, ಅದೇ ರೀತಿ ಆಮ್ ಆದ್ಮಿ ಪಕ್ಷದ ನಾಯಕರುಗಳು ಕೂಡ ಇರ್ತಕ್ಕಂಥದ್ದು. ಜೊತೆಗೆ ಜೆ ಡಿ ಎಸ್ನ ಅನೇಕ ನಾಯಕರುಗಳು, ರೇವಣ್ಣ ಸೇರಿದಂಥ ಅನೇಕ ನಾಯಕರುಗಳಿದ್ದಾರೆ. ನಾವು ಎಲ್ಲರನ್ನೂ ಕೂಡ ನಾವು ಇವತ್ತು ಚರ್ಚೆಯಲ್ಲಿ ನಾವು ಅವ್ರನ್ನ ಒಳಗೊಳಿಸ್ತೀವಿ. ಹಾಗಾಗಿ ನಾನು ನಿಕೇತ್ ರಾಜ್ ಮೌರ್ಯವರನ್ನ ಕೇಳ್ತಾ ಇದ್ದೀನಿ. ನಿಕೇತ್ ರಾಜ್ ಮೌರ್ಯವರೇ, ಈಗಾಗಲೇ ಮೈತ್ರಿ ಯುಗ ಕರ್ನಾಟಕದಲ್ಲಿ ಆರಂಭ ಆಗಿರುವಂಥದ್ದು, ಕಾಂಗ್ರೆಸ್ಗೆ ಇದು ಎಲ್ಲ ಒಂದು ಕಡೆ ನಡ್ಕ ಆರಂಭ ಆಯ್ತಾ?
ಈಗ ಕಳೆದ ಬಾರಿ ಕಾಂಗ್ರೆಸ್ನವರು ಮತ್ತು ಜೆ ಡಿ ಎಸ್ನವರು ಮೈತ್ರಿ ಮಾಡ್ಕೊಂಡಿದ್ರು. ಏನಾಯಿತು ಮೈತ್ರಿಯಿಂದ? ಕಾಂಗ್ರೆಸ್ಗೆ ಅದರಿಂದ ಏನಾದರೂ ಲಾಭ ಆಯಿತಾ? ನಷ್ಟವೇ ಆಯಿತು. ಇವತ್ತು ಬಿ ಜೆ ಪಿ ಭಾವಿಸಿರ್ಬೋದು ಅಷ್ಟೇ, ಜೆ ಡಿ ಎಸ್ ಜೊತೆ ಹೋಗಿದ್ರಿಂದ ತಮಗೆ ಲಾಭ ಆಗುತ್ತೆ ಅಂತ. ಇಲ್ಲ, ಜೆ ಡಿ ಎಸ್ ಜೊತೆ ಹೋಗಿರೋದ್ರಿಂದ ಬಿ ಜೆ ಪಿಯವ್ರಿಗೆ ನಷ್ಟ ಆಗುತ್ತೆ. ಯಾಕೆ ಅಂತಂದರೆ ಅವರು ಎಂ ಪಿ ಆಗಿರುವಂಥ, ಅವರು ಗೆದ್ದಿರುವಂಥ ಸೀಟ್ಗಳನ್ನು ಅವರು ಜೆ ಡಿ ಎಸ್ಗೆ ಬಿಟ್ಕೊಡ್ಬೇಕಾಗತ್ತೆ. ಯಾಕೆ ಅಂತಂದರೆ ಇಡೀ ದೇ ಕರ್ನಾಟಕ ರಾಜ್ಯದಲ್ಲಿ ಬಿ ಜೆ ಪಿಯವರು ಅವತ್ತು ಜೆ ಡಿ ಎಸ್ನವ್ರು ಗೆದ್ದಿದ್ದು ಒಂದೇ ಸೀಟು. ಇವತ್ತು ನಮ್ಗೆ ಐದು ಕೊಡಿ, ಆರು ಕೊಡಿ, ನಾಲ್ಕು ಕೊಡಿ ಅಂತಿದ್ದಾರೆ. ಇವ್ರು ಕೊಡೋ ಪ್ರತಿ ಸೀಟು ಕೂಡ ಇವ್ರು ಗೆದ್ದಿರೋ ಸೀಟುಗಳನ್ನೇ ಬಿಟ್ಕೊಡೋವಂಥದ್ದು. ಹೀಗಾಗಿ ಯಾವುದೇ ಕಾರಣಕ್ಕೂ ಕೂಡ ನಾವು ನಾವು ಇಪ್ಪತ್ತೆಂಟು ಸೀಟಲ್ಲಿ ನಾವು ಕಂಟೆಸ್ಟ್ ಮಾಡ್ತೀವಿ, ನಾವು ಎಲ್ಲ ಸೀಟುಗಳಲ್ಲೂ ನಾವು ಕಂಟೆಸ್ಟ್ ಮಾಡ್ತೀವಿ. ಆದರೆ ಜೆ ಡಿ ಎಸ್ನವರು ತಮಗಿದ್ದ ಆಪರ್ಚುನಿಟಿಯನ್ನು ಕಳ್ಕೊಂಡ್ರು, ಬಿ ಜೆ ಪಿಯವರ ಆಪರ್ಚುನಿಟಿಯನ್ನು ಕೂಡ ಕಿತ್ಕೊಂಡ್ರು. ಹೀಗಾಗಿ ಬಿ ಜೆ ಪಿ ಕಳ್ಕೊಳ್ಳುತ್ತೆ, ಬಿ ಜೆ ಪಿ ಕಳ್ಕೊಳ್ಳುತ್ತೆ. ಮತ್ತು ಬಿ ಜೆ ಪಿಯ ಮೈತ್ರಿ ಮತ್ತು ಜೆ ಡಿ ಎಸ್ಸಿನ ಮೈತ್ರಿ ಏನಿದೆ ಇದು ಯಾವತ್ತಿಗೂ ವರ್ಕ್ ಆಗೋದಕ್ಕೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ನಾನು ನಿಮ್ಗೊಂದು ಉದಾಹರಣೆ ಕೊಡ್ಲಾ? ಇದೇ ಸನ್ಮಾನ್ಯ ಶ್ರೀಮಾನ್ ದೇವೇಗೌಡರು ಬಹಳ ಸ್ಪಷ್ಟವಾಗಿ ಒಂದು ಮಾತು ಹೇಳಿದ್ರು. ಕುಮಾರಸ್ವಾಮಿ ಅವರು ಶಾ ಕೇಸರಿ ಶಾಲ್ ಹಾಕೊಂಡು ಹೋಗಿದ್ದು ನನಗೆ ಒಪ್ಪಿಗೆ ಆಗಲಿಲ್ಲ, he shouldn't have done this ಅನ್ನುವ ಮಾತುಗಳನ್ನು ಬಹಳ ಗಟ್ಟಿ ಮಾತುಗಳಲ್ಲಿ ದೇವೇಗೌಡರು ತಮ್ಮ ಮಗನ ನಡೆಯನ್ನ ಬಿ ಜೆ ಪಿಯವ್ರ ಜೊತೆ ತಾವು ಸೇರ್ಕೊಂಡು ನಡ್ಕೊಂಡ ರೀತಿಯನ್ನ ಪ್ರತಿಭಟಿಸಿದ ಸುಳ್ಳ. ಜೆ ಡಿ ಎಸ್ನವ್ರಿಗೆ ಏನಾದರೂ ಸ್ವಲ್ಪ ಆದರೂ ಕೂಡ ಅದ್ರ ಬಗ್ಗೆ ಸ್ವಲ್ಪ ಆತ್ಮವಿಮರ್ಶೆ ಮಾಡ್ಕೊಳ್ಳುವಂಥ ಒಂದು ಮನಸ್ಥಿತಿ ಇದ್ರೆ ಹೇಳಿ ದೇವೇಗೌಡರು ಮಾಡಿದ ತಪ್ಪು ಅಂತ ಹೇಳಿ, ದೇವೇಗೌಡರು ಹೇಳಿದ ತಪ್ಪು ಕುಮಾರಣ್ಣನ ಬಗ್ಗೆ ಅಂತ ಹೇಳಿದ ತಪ್ಪು ಹೇಳಿದ್ರಲ್ಲ, ಕೇಸರಿ ಶಾಲ ಹಾಕೊಂಡು ಹೋಗ್ಬಾರ್ದಿತ್ತು. ನಮ್ಮದೇ ಆದಂತ ನಮ್ಮದೇ ಆದಂತ
ಕೇಸರಿ ಶಾಲ್ ಹಾಕಿದ್ ತಪ್ಪು ಅಂತ ಹೇಳಿಲ್ವಾ?
ಇವರಿಗೆ ಪಾಪ ಜೆ ಡಿ ಎಸ್ನವ್ರು ಜೆ ಡಿ ಎಸ್ಸಿನ ಶಾಲನ್ನ
ನಾನು ನಿಮ್ಮ ಹತ್ರ ಬರ್ತೀನಿ.
ಜೆ ಡಿ ಎಸ್ನವರು ಜೆ ಡಿ ಎಸ್ನವರು ಜೆ ಡಿ ಎಸ್ಸಿನ ಶಾಲನ್ನೇ ಪಾಪ ಮರ್ತು ಬಿಟ್ಟಿದ್ದಾರೆ ಇವತ್ತು. ಇವತ್ತೇನಾಗ್ತಾ ಇದೆ ಅಂದ್ರೆ, ಇಷ್ಟು ದಿವಸ ಜೆ ಡಿ ಎಸ್ನವರೆಲ್ಲರೂ ಕೂಡ ದೇವೇಗೌಡ ಅಪ್ಪಾಜಿ ಜಿಂದಾಬಾದ್ ಅಂತ ಇದ್ರು, ಕುಮಾರಣ್ಣ ಜಿಂದಾಬಾದ್ ಅಂತ ಇದ್ರು, ಈಗ ಮರ್ತೋಗಿದ್ದಾರೆ. ಜೆ ಡಿ ಎಸ್ ಕಾರ್ಯಕರ್ತರೆಲ್ಲರೂ ಕೂಡ ಮೋದಿ ಮೋದಿ ಅನ್ನಕ್ಕೆ ಜೆ ಡಿ ಎಸ್ನವ್ರು ಶುರು ಮಾಡಿದ್ದಾರೆ. ತಮ್ಮ ಅಸ್ತಿತ್ವವನ್ನ ಕಳ್ಕೊಂಡು ಜೆ ಡಿ ಎಸ್ ಕರ್ನಾಟಕದಲ್ಲಿ ತಾವು ನಿರ್ನಾಮ ಆಗೋ ಕಡೆಗೆ ಹೆಜ್ಜೆ ಹಾಕ್ತಾ ಇದ್ದಾರೆ. ತಮ್ಮ ಅಸ್ತಿತ್ವ
ಕರ್ನಾಟಕದಲ್ಲಿ ಲೋಕಸಭೆ ಚುನಾವಣೆ ಹಲವಾರು ಮೈತ್ರಿ, ನೀವು ನೀವು ಕೂಡ ತುಮಕೂರು ಲೋಕಸಭಾ ಕ್ಷೇತ್ರದ ಆಕಾಂಕ್ಷಿ ಕೂಡ ಇರ್ತಕ್ಕಂಥದ್ದು. ಈ ಮೈತ್ರಿಯಿಂದ ಎಲ್ಲೊಂದು ಕಡೆ ಕಾಂಗ್ರೆಸ್ಗೆ ದೊಡ್ಡ ಹೊಡೆತ ಬೀಳುತ್ತೆ. ಚುನಾವಣಾ ಪೂರ್ವ ಸಮೀಕ್ಷೆಗಳು ಕೂಡ ಜೆ ಡಿ ಎಸ್ ಮತ್ತು ಭಾರತೀಯ ಜನತಾ ಪಕ್ಷದ ಎರಡೂ ಪಕ್ಷಗಳು ಒಟ್ಟಾಗಿ ಹೋದರೆ ಹೆಚ್ಚು ಸ್ಥಾನಗಳನ್ನ ಗೆಲ್ಲಕ್ಕೆ ಸಾಧ್ಯ, ಇಪ್ಪತ್ತು ಸ್ಥಾನಗಳನ್ನ ಕೊಟ್ಟಿರುವಂಥದ್ದು. ಅಶೋಕ್ ಅವರೇ, ನಿಕೇತ್ ರಾಜ್ ಮೌರ್ಯ ಅವರು ಒಂದು ಮಾತನ್ನು ಹೇಳ್ತಾ ಇದ್ರು, ಮೈತ್ರಿಯಿಂದ ಲಾಭಕ್ಕಿಂತ ನಷ್ಟವೇ ಹೆಚ್ಚು, ನಮಗೆ ಇದರಿಂದ ಭಯ ಇಲ್ಲ. ಸರ್ವೆಗಳು, ಚುನಾವಣಾ ಪೂರ್ವ ಸರ್ವೆಗಳು ಏನೇ ಸರ್ವೆಗಳು ಕೊಟ್ಟಿರ್ಬೋದು, ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಕೆಲವೊಂದು ಕಡೆ ಎಂಬತ್ತು ಸ್ಥಾನಗಳನ್ನ ಭಾರತೀಯ ಜನತಾ ಪಕ್ಷ ಗೆಲ್ಲುವ ಅವಕಾಶಗಳಿತ್ತು. ಜೆ ಡಿ ಎಸ್ ಎಲ್ಲೊಂದು ಕಡೆ ಕಿಂಗ್ ಮೇಕರ್ ಆಗುತ್ತೆ ಅಂತ ಹೇಳಿದ್ರು. ಆದರೆ ಈ ಚುನಾವಣಾ ಪೂರ್ವ ಸಮೀಕ್ಷೆಗಳೆಲ್ಲವೂ ಕೂಡ ಹುಸಿಯಾಯಿತು. ಹಾಗಾಗಿ ಅವ್ರದ್ದು ಮೈತ್ರಿ ಪರ್ವ ಆರಂಭವಾಗಿದೆ, ಆದರೆ ಜೆಲ್ಲಾಗೋದು ಕಷ್ಟ ಅನ್ನೋ ಒಂದು ಮಾತನ್ನ ನಿಕೇತ್ ರಾಜ್ ಮೌರ್ಯ ಅವರು ಹೇಳ್ತಿದ್ದಾರೆ.
ನೋಡಿ, ನಿಕೇತ್ ನಿಕೇತ್ ರಾಜ್ ಮೌರ್ಯ ನಿಕೇತ್ ರಾಜ್ ಮೌರ್ಯ ಅವರು ಕರ್ನಾಟಕದ ರಾಜಕೀಯ ವ್ಯವಸ್ಥೆಯಿಂದ ತುಂಬ ದೂರ ಉಳಿದಿದ್ದಾರೆ ಅಂತ ನಾನು ಅಂದ್ಕೊಳ್ತೀನಿ. ಯಾಕೆ ಅಂತಂದರೆ ಕರ್ನಾಟಕದಲ್ಲಿ ನೀವು ಟ್ರೆಡಿಷ್ನಲ್ ಆಗಿ ನೋಡಿದ್ರೆ ನಾವು ದಕ್ಷಿಣ ಕರ್ನಾಟಕದಲ್ಲಿ ಜ ದಕ್ಷಿಣ ಕರ್ನಾಟಕ ಇನ್ ಸ್ಪೆಸಿಫಿಕ್ ಒಕ್ಕಲಿಗರ ಪ್ರಾಬಲ್ಯ ಇರತಕ್ಕಂತಹ ಜಿಲ್ಲೆಗಳಲ್ಲಿ ಅಲ್ಲಿ ಬಿ ಜೆ ಪಿಯ ಪರ್ಫಾರ್ಮೆನ್ಸು ತುಂಬ ಚೆನ್ನಾಗಿದ್ಬಿಟ್ಟಿತ್ತು ಅಂತ ನಾವೇನು ಹೇಳಲ್ಲ, ಆಯಿತಾ? ಹಾಗೇನೆ ಉತ್ತರ ಕರ್ನಾಟಕ ಇರ್ಬೋದು ಅಥವಾ ನಾನ್ ಒಕ್ಕಲಿಗ ಸೀಟ್ಸಲ್ಲಿ ಬಿ ಜೆ ಪಿಯ ಪರ್ಫಾರ್ಮೆನ್ಸು ಮತ್ತು ಕಾಂಗ್ರೆಸ್ಗೆ ನೇರ ನೇರ ಸ್ಪರ್ಧೆ ಇತ್ತು. ಆಮೇಲೆ ಒಕ್ಕಲಿಗರ ಪ್ರಾಬಲ್ಯ ಇರತಕ್ಕಂಥ ಕ್ಷೇತ್ರಗಳಲ್ಲಿ because of X Y Z reasons ಜನತಾದಳದ ದೇವೇಗೌಡರು ಮತ್ತು ಕಾಂಗ್ರೆಸ್ ನಡುವೆ ಸದಾ ಪೈಪೋಟಿ ಇತ್ತು. ಈಗೇನಾಗ್ತಿದೆ ಅಂತಂದರೆ ನೈಜವಾಗಿ ಇವತ್ತು ಜನತಾದಳದ ಅಲಯನ್ಸು ಬಿ ಜೆ ಪಿ ಜೊತೆ ಆಗಿದ್ರಿಂದ ಒಕ್ಕಲಿಗರ ಪ್ರಾಬಲ್ಯತೆ ಇರತಕ್ಕಂಥ ಕ್ಷೇತ್ರಗಳಲ್ಲಿ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಜೊತೆಗೂಡಿ ಚುನಾವಣೆ ಮಾಡೋದು, ಜೊತೆಗೆ ರಾಯಚೂರು ತೆಗೆದುಕೊಳ್ಳೋಣ ಉದಾಹರಣೆಗೆ, ಮತ್ತು ಬೀದರ್ ತೆಗೆದುಕೊಳ್ಳೋಣ ಉದಾಹರಣೆಗೆ, ಗುಲ್ಬರ್ಗ ತೆಗೆದುಕೊಳ್ಳೋಣ. ಅಲ್ಲಿ ಒಂದಷ್ಟು ಮತದಾರರು ದೇವೇಗೌಡರ ಅನೇಕ ಫ್ಯಾಕ್ಟರ್ಸ್ because of ನೀರಾವರಿ, because of ನೀ ದೇವೇಗೌಡರು ಮಾಡಿದಂಥ ಕಾಂಟ್ರಿಬ್ಯೂಷನ್ನು ಯಾರೂ ಸಹ ಮರೆಯೋಕ್ಕಾಗಲ್ಲ. ಅದನ್ನೇನಾದರೂ ಮರ್ತರೆ ಕರ್ನಾಟಕ ಜನ ಮೂರ್ಖರಾಗ್ತಾರೆ. ಯಾಕೆ ಅಂತಂದರೆ ದೇವೇಗೌಡರು ಒಂದು ಮಹಾನ್ ವ್ಯಕ್ತಿತ್ವ, ನೀರಾವರಿ ಕ್ಷೇತ್ರದಲ್ಲಿ ಅನೇಕ ಅನೇಕ ಕೊಡುಗೆಗಳನ್ನ ತಮ್ಮದೇ ಅಂತ ಕೊಡುಗೆಗಳನ್ನ ಕೊಟ್ಟಿದ್ದಾರೆ.
ರಸ್ತೆಗಳಲ್ಲಿ ಅವ್ರ ಕೆ ಪ್ರಧಾನಮಂತ್ರಿಗಳಾಗಿದ್ದಾಗ ಇನ್ಫ್ಯಾಕ್ಟ್ ಡಿ ಪಿ ಆರು ಸಹ D P R for golden quadrilateral was also done by Deve Gowdaji. ಇದೆಲ್ಲನೂ ಸಹ ಕರ್ನಾಟಕ ಜನಗೂ ಅರ್ಥ ಅರ್ಥ ಆಗಿದೆ, ಪ್ಲಸ್ ಪ್ರತಿಯೊಬ್ಬರಿಗೂ ಅರ್ಥ ಆಗಿದೆ.
Sir, ಈ ಮೈತ್ರಿ ಭಾರತೀಯ ಜನತಾ ಪಕ್ಷಕ್ಕೆ ಜೆ ಡಿ ಎಸ್ ಉಸಿರು ಕೊಡ್ತಿದೆಯಾ ಅಥವಾ ಜೆ ಡಿ ಎಸ್ನ ಉಳಿಸ್ಲಿಕ್ಕೆ ಭಾರತೀಯ ಜನತಾ ಪಕ್ಷ ಉಸಿರನ್ನು ಕೊಡ್ತಾ ಇದೆಯಾ ಸರ್?
ಗೊತ್ತಿಲ್ಲ ಅಂದರೆ ಮರ್ತ್ಬಿಟ್ಟಿದ್ದಾರೆ ನೋಡಿ. ಇಬ್ಬರೂ ಸಹ ಸಿನರ್ಜಿ ಅಂತ ಒಂದು ಪದ ಉಪಯೋಗಿಸ್ತೀವಿ ಮ್ಯಾನೇಜ್ಮೆಂಟ್ ಸರ್ಕಲ್ಸಲ್ಲಿ ನಾವು, ಅಥವಾ ಜೊತೆಗೆ ಹೋಗೋದು ಅಂತ ಹೇಳ್ಬಿಟ್ಟು ಒಂದು ಉಪಯೋಗಿಸ್ತೀವಿ.
ಎಸ್ ಸರ್.
ಜೊತೆಗೆ ಹೋದಂತಹ ಸಂದರ್ಭಗಳಲ್ಲಿ ಜೆ ಡಿ ಎಸ್ನ ಒಂದಷ್ಟು ಮತಗಳಲ್ಲೂ, ಈಗ ನಾನು ಯಾನ್ ಮೂರು ಜಿಲ್ಲೆಗಳು ಹೇಳಿದೆ, ಉತ್ತರ ಉತ್ತರ ಕರ್ನಾಟಕದಲ್ಲಿ ಬೀದರು, ಗುಲ್ಬರ್ಗ ಇರ್ಬೋದು, ರಾಯಚೂರು ಇರ್ಬೋದು ಮತ್ತು ಇನ್ಫ್ಯಾಕ್ಟ್ ಬಿಜಾಪುರ್ ಇರ್ಬೋದು, ಇಲ್ಲೆಲ್ಲನೂ ಸಹ ನೈಜವಾಗಿ J D S votes B J ಪಿಗೆ ಶಿಫ್ಟ್ ಆಗ್ತದೆ. ಮತ್ತು ನಾವು ಎಲ್ಲಿ ಮಂಡ್ಯ ಅಥವಾ ಹಾಸನ ನಮ್ಮ ಏನು ಹಿರಿಯ ನಾಯಕರು ಏನು ಡಿಸೈಡ್ ಮಾಡ್ತಾರೋ ಅದ್ರ ಪ್ರಕಾರ ಅಂಥ ಕಡೆ ಬಿ ಜೆ ಪಿಯ ಏನು ಟ್ರೆಡಿಷ್ನಲ್ ವೋಟ್ಸ್ ಇತ್ತು ಒಂದಷ್ಟು ಜನ, ಅವರೂ ಸಹ ಕಾ ಜೆ ಡಿ ಎಸ್ಗೆ ಮತ ಕೊಡ್ತಕ್ಕಂಥ ಕೆಲಸನ ಮಾಡ್ತಾರೆ ಇದ್ರು. ಆದರೆ ಇವತ್ತು ಏನಿವತ್ತು ಚುನಾವಣೆ ನಡೀತಾ ಇದೆ ನಾಳೆಗೆ ವಿಧಾನಸಭಾ ನಮ್ಮ ಶಿಕ್ಷಕರ ಕ್ಷೇತ್ರದಲ್ಲಿ ನೋಡಿ, ಇಲ್ಲಿ ಇಲ್ಲಿ ಪಾಪ ನಿಕೇತ್ ರಾಜ್ ಮೌರ್ಯ ಅವ್ರು ನೋಡಿದಾರೋ ಇಲ್ಲೋ, ನಾನು ಒಬ್ಬ ಆಕಾಂಕ್ಷಿಯಾಗಿದ್ದೆ ಅಲ್ಲಿ. ಆದರೆ ಏನಂತಂದರೆ ಮೂರು ಸಾವಿರದ ಐನೂರು ಅಲ್ಲಿ ಜೆ ಡಿ ಎಸ್ನ ವೋಟ್ಸು, ನಾಲ್ಕು ಸಾವಿರದ ಇನ್ನೂರು ಬಿ ಜೆ ಪಿಯ ವೋಟ್ಸು. ಕಾಂಗ್ರೆಸ್ಗಲ್ಲಿ ನೆಲೆನೇ ಇರಲಿಲ್ಲ. ಕಾಂಗ್ರೆಸ್ನ ಲಾಸ್ಟ್ ಟೈಮ್ ಪೀಟರ್ ಅವ್ರು ನಿಂತ್ಕೊಂಡಾಗ ಎಂಟುನೂರ ಒಂದು ಎಂಟುನೂರ ಎರಡು ಓಟ ತಗೊಂಡ್ರು. ಅಲ್ಲಿ ಪುಟ್ಟಣ್ಣನವರು ಅವರದೇ ಆದಂತಹ ತಂತ್ರ ಕುತಂತ್ರಗಳಿಂದ ಅವರು ಒಂದಷ್ಟು ಓಟ್ಗಳ ಬ್ಯಾಂಕ್ನ ಮಾಡ್ಕೊಂಡಿದ್ದಾರೆ. ಅವ್ರ ಪಕ್ಷದಿಂದ ಪಕ್ಷಕ್ಕೆ ಜಿಗ್ದಿದ್ರಿಂದ ಅವ್ರು ಈ ಸತಿ ಸೋಲೋದಂತೂ ಗ್ಯಾರಂಟಿ.
ಪುಟ್ಟಣ್ಣನವರು ಜೆ ಡಿ ಎಸ್ನಲ್ಲೂ ಕೂಡ ಇದ್ರು. ಜೆ ಡಿ ಎಸ್ ಇಂದ ಭಾರತೀಯ ಜನತಾ ಪಕ್ಷ ಬಂದ ಕೂಡ ಇದೇ ತಂತ್ರ ಕುತಂತ್ರವನ್ನು ಮಾಡಿದ್ರ?
ಪಕ್ಷಕ್ಕೆ ಬಂದರು ನೋಡಿ, ತಂತ್ರ ಕುತಂತ್ರಗಳನ್ನು ಪಕ್ಷಗಳು ಮಾಡ್ತವೆ, ಅದನ್ನೇ ನಾನು ತಪ್ಪು ಅಂತ ಹೇಳಲ್ಲ. ಆದರೆ ಪುಟ್ಟಣ್ಣನವರು ಸ್ವಲ್ಪ ಹೈಯೆಸ್ಟ್ ಪ್ರಮಾಣದಲ್ಲಿ ಮಾಡಿದ್ದಾರೆ ಅಂತಕ್ಕಂಥದ್ದು ಶಿಕ್ಷಕರು ಹೇಳ್ತಕ್ಕಂತಹ ವಾದ, ಅದು ನನ್ನ ಆಪಾದನೆ ಅವ್ರ ಮೇಲೆ ಅಲ್ಲ. ಆದರೆ ಪುಟ್ಟಣ್ಣನವರು ಈ ಸತಿ ಸೋಲ್ತಾರೆ. ಯಾಕೆ ಅಂತಂದರೆ ಮೂರು ಸಾವಿರದ ಎಂಟುನೂರು ಓಟು ಜೆ ಡಿ ಎಸ್ನು, ನಾಲ್ಕು ಸಾವಿರದ ಇನ್ನೂರು ಓಟು ಬಿ ಜೆ ಪಿಯ ಓಟುಗಳಿಂದ ಅವ್ರು ಈ ಸತಿ ಇವತ್ತು ಗಡಗಡ ಅಂತ ನಡುಗ್ತಾ ಇರ್ತಕ್ಕಂತಹದ್ದು ಓನ್ಲಿ because of this. ಪುಟ್ಟಣ್ಣವ್ರಿಗೊಂದಷ್ಟು vote ಬೀಳುತ್ತೆ, ಅವರ ಏನೊಂದು ಸಿಸ್ಟಮ್ ಇದೆ, ಇವತ್ತು ರಾತ್ರಿ ಏನು ಕೆಲಸ ಮಾಡುತ್ತೆ ಸಿಸ್ಟಮು, ಆ ಸಿಸ್ಟಮಿಂದ ಒಂದಷ್ಟು ಓಟ್ಗಳನ್ನ ಪಡ್ಕೊಂಬೋದು ಪುಟ್ಟಣ್ಣ. ಆದರೆ ಪುಟ್ಟಣ್ಣನವರು ಸೋಲಿನ ಭೀತಿ ಖಂಡಿತವಾಗ್ಲೂ ಕಾಣಿಸ್ತಾ ಇದೆ.
ಎಸ್
ಆದರೆ ಇದು ಬರೀ ಶಿಕ್ಷಕರ ಕ್ಷೇತ್ರಕ್ಕೆ ನಿಲ್ತಾ ಇಲ್ಲ, ಶಿಕ್ಷಕರ ಕ್ಷೇತ್ರಕ್ಕೆ ನಿಲ್ತಾ ಇಲ್ಲ.
ಎಸ್ ನಾನು ಎಸ್ ನಾನು ಎಸ್ ನಾನು ನಾನು ಜೆ ಡಿ ಎಸ್ ಒಂದು ನಾನು ನಿಮ್ಮ ಹತ್ರ ಬರ್ತೀನಿ ರೇವಣ್ಣವರೇ. ರೇ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಮಾತಾ ರೇವಣ್ಣವರೇ, ಅಶೋಕ್ ಅವ್ರು ಹೇಳಿದರು ನಮ್ಮಿಬ್ಬರದು ನಮ್ಮಿಬ್ಬರದು ಸಿನರ್ಜಿ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಮೈತ್ರಿ ನಿಮ್ಮದು ಆರಂಭ ಆಗಿದೆ. ಶಿಕ್ಷಕ ಶಿಕ್ಷಕರ ಕ್ಷೇತ್ರ ಚುನಾವಣೆಯಿಂದ ಹಿಡಿದು ರಾಜ್ಯಸಭಾ ಚುನಾವಣೆಯಿಂದ ಹಿಡಿದು ಇದೀಗ ಸೀಟ್ ಅನೌನ್ಸ್ ಆಗಿಲ್ಲ, ಆದರೆ ಆಗಿದೆ. ಆದರೆ ಕಾರ್ಯಕರ್ತರು ಜೆಲ್ಲಾಗ್ತಾರ? ಈಗಾಗಲೇ ನೋಡಿ, ಹಾಸನದಲ್ಲಿ ನೇರವಾಗಿ ಭಾರತೀಯ ಜನತಾ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಪ್ರೀತಮ್ ಗೌಡರು, ex M L A Amit Shah ಅವರು ಮೀಟಿಂಗನ್ನು ಮಾಡ್ತಾರೆ. ಆದರೂ ಕೂಡ ನೇರವಾಗಿ ಹೇಳ್ತಾರೆ, ನಾವು ಜೆ ಡಿ ಎಸ್ ಜೊತೆ ನಾವು ಹಾಸನ ಜಿಲ್ಲೆಯಲ್ಲಿ ಕೊಲ್ಯೂಡ್ ಆಗಲ್ಲ ಅಂತ ಹೇಳ್ತಾರೆ. ಈ ಥರದವೆಲ್ಲ ಒಂದು ಕಡೆ ಕಾರ್ಯಕರ್ತರ ನಡುವೆ ಒಂದಷ್ಟು ಡಿಫ್ರೆನ್ಸಸ್ ಆಫ್ ಒಪಿನಿಯನ್ ಬಂದು ಈ ಮೈತ್ರಿಯಲ್ಲಿ ಕೆಲವೊಂದು ಕಡೆ ನಿಮಗೆ ತೊಂದರೆ ಆಗುತ್ತಾ?
ಏನಾಗಲ್ಲ ಸರ್. ನಾವು ಕ ಫಸ್ಟೇ ಬಿ ಜೆ ಪಿ ಜೊತೆ ಹೋಗಿದ್ರೆ ಹಿಂದೆ ಕುಮಾರಸ್ವಾಮಿ ಬಿ ಜೆ ಪಿ ಜೊತೆ ಸರ್ಕಾರ ಮಾಡಿದಂಥ ಸಂದರ್ಭದಲ್ಲಿ ನೋಡಿ ಎರಡು ಸಾವಿರದ ಆರಲ್ಲಿ ಎಂಥ ರಾಜ್ಯಕ್ಕೆ ಎಷ್ಟೇ ಇದು ಕೊಟ್ಟರು, ಕೊಡುಗೆ ಕೊಟ್ಟರು. ಅದೇ ಇವ್ರ ಜೊತೆ ದರಿದ್ರ ಕಾಂಗ್ರೆಸ್ನವ್ರ ಜೊತೆ ಎರಡು ಸಾವಿರದ ಹದಿನೆಂಟಕ್ಕೆ ಹೋಗಿ ನಾವು ಅನುಭವಿಸ್ಬಾರ್ದೆಲ್ಲ ಅನುಭವಿಸ್ಬಿಟ್ವಿ. ಇವರು ಇವರೇ ನಮ್ಮ ಮನೆ ಬಾಗ್ಲಿಗೆ ಬಂದು ಇವರೇ ನಮ್ಮ ಮನೆ ಬಾಗ್ಲಿಗೆ ಬಂದು ಕರ್ಕೊಂಡೋಗಿ ತಟ್ಟೆ ಕೊಟ್ಟು ತಟ್ಟೆ ಕೊಟ್ಟು ಊಟ ಕಿತ್ಕೊಂಡ್ರು. ತಟ್ಟೆ ಇಟ್ಟರು, ಊಟ ಇಕ್ಲಿಲ್ಲ. ಆ ಥರ ತಟ್ಟೆ ಕೊಟ್ಟಿದ್ದೀವಿ ಅಂತ ರಾಜ್ಯದ ಜನಕ್ಕೆ ತೋರಿಸಿ ಯಾಮಾರ್ಸಿದ್ರು, ಊಟ ಕೊಡಲಿಲ್ಲ ಎರಡು ಸಾವಿರದ ಹದಿನೆಂಟರಿಗೆ. ಎರಡು ಸಾವಿರದ ಆರಲ್ಲಿ ಕುಮಾರಸ್ವಾಮಿ ಅವ್ರು ಕೊಟ್ಟಂಥ ಕೊಡುಗೆಗಳನ್ನ ಅದ್ಭುತವಾದ ಕೊಡುಗೆಗಳು. ಅದರಿಂದ ಸಣ್ಣ ಪುಟ್ಟ ಕಾರ್ಯಕರ್ತರು ಕೆಲವು ಜಿಲ್ಲೆಗಳಲ್ಲಿ ಗೊಂದಲ ಇರೋದನ್ನ ಹೈಕಮಾಂಡು ಸರ್ ಮಾಡ್ಕೊಂತಾರೆ. ಮೋದಿ, ಅಮಿತ್ ಶಾಜಿಯವರು ಮತ್ತು ದೇವೇಗೌಡರು, ಕುಮಾರಸ್ವಾಮಿ ಕುಮಾರಣ್ಣವರು ಕುಂತ್ಕೊಂಡು ಸಾಲ ಮಾಡ್ಕೊಂತಾರೆ ಸರ್. ನಮ್ಮ ಕಾರ್ಯಕರ್ತರಲ್ಲಿ ಯಾವುದೇ ಗೊಂದಲ ಇಲ್ಲ. ನಾವು ಬಿ ಜೆ ಪಿಯವರು ಅಣ್ಣ ತಮ್ಮದಿರ್ತಾರ ಒಟ್ಟಾಗಿ ಹೋಗ್ತೀವಿ ಸರ್.
ಬಹುಶಃ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಒಂದು ಮಾತನ್ನ ಹೇಳಿದರು, ತಮ್ಮ ಇಳಿ ವಯಸ್ಸಿನ ರಾಜಕಾರಣದಲ್ಲಿ ಕೂಡ ಒಂದು ಮಾತನ್ನ ಹೇಳಿದರು, ಭಾರತ್ ಭಾರತೀಯ ಜನತಾ ಪಕ್ಷ ಜೊತೆ ನಾವು ಯಾಕೆ ಸೇರ್ಕೊಂಡಿವಿ ಅಂತ ಹೇಳಿ. ಇದು ನಾನು ಹೇಳಿದ್ದಲ್ಲ, ನಮ್ಮ ಪಕ್ಷದ ಉಳಿವಿಗಾಗಿ ನಾನು ಭಾರತೀಯ ಜನತಾ ಪಕ್ಷದ ಜೊತೆ ನಾವು ಮೈತ್ರಿಯನ್ನು ಮಾಡ್ಕೊಳ್ಬೇಕಾಗಿತ್ತು ಅಂತ ಒಂದು ಮಾತನ್ನು ಹೇಳಿದರು. ಇದು ಎಂಥ ಮಾತು! ದೇವೇಗೌಡರು ಅಂತ ದೇವೇಗೌಡರು ರಾಜಕೀಯ ಚಾಣಕ್ಯರವರು, ಟ್ವೆಂಟಿ ಫೋರ್ ಅವರ್ಸ್ ಪೊಲಿಟಿಷಿಯನ್ ಅಂತ ಹೇಳ್ತಾರೆ, ಲಿವಿಂಗ್ ಲೆಜೆಂಡ್ ಪೊಲಿಟಿಷಿಯನ್ ಅಂತ ಕರೀತಾರೆ. ಅಂಥ ದೇವೇಗೌಡರು ಕೂಡ ಇವತ್ತು ನನ್ನ ಪಕ್ಷ ಉಳಿವಿಗಾಗಿ ನಾನು ಭಾರತೀಯ ಜನತಾ ಪಕ್ಷಕ್ಕೆ ಹೋಗ್ತಾ ಇದ್ದೀವಿ, ಅವ್ರ ಜೊತೆ ನಾವು ಮೈತ್ರಿ ಮಾಡ್ಕೊಳ್ತೀವಿ ಅನ್ನೋ ಮಾತು ಎಲ್ಲ ಒಂದು ಕಡೆ ನಿಮ್ಮ ಪಕ್ಷ ಇವತ್ತು ಅಂಥ ಸ್ಥಿತಿಗೆ ಇಳಿದಿತ್ತಾ? ಎಲ್ಲ ಒಂದು ಕಡೆ ಕಾರ್ಯಕರ್ತರು ಕೂಡ ಎಲ್ಲೊಂದು ಕಡೆ ಧೈರ್ಯಗೆಟ್ಟಿದ್ರಾ? ಪಕ್ಷ ಎಲ್ಲ ಒಂದು ಕಡೆ ಬೇರೆ ಬೇರೆ ಛಿದ್ರ ಆಗುವ ಸಾಧ್ಯತೆ ಇತ್ತಾ? ನಿಮ್ಮ ಪ್ರಕಾರ ತಾವು ಒಬ್ಬ ಆನೆಸ್ಟ್ ಕಾರ್ಯಕರ್ತರಾಗಿದ್ದೀರಾ, ಮಹಾಪ್ರಧಾನ ಕಾರ್ಯದರ್ಶಿ ಆಗಿದ್ದೀರಾ ಭಾಳಷ್ಟು ವರ್ಷ ದೇವೇಗೌಡರ ಜೊತೆ ಇರತಕ್ಕಂಥವ್ರು. ಇಂಥ ಮಾತು ದೇವೇಗೌಡರಂಥ ಬಾಯಲ್ಲಿ ಬಂದಿರುವಂಥದ್ದು ನೋಡಿದರೆ ಈ ಮೈತ್ರಿ ಒಳಗಡೆ ಗೆಲುವಿಗಿಂತಲೂ ಪಕ್ಷದ ಉಳಿವು ಮುಖ್ಯ ಆಗಿತ್ತಾ?
ದೇವೇಗೌಡ ದೇವೇಗೌಡರು
ಎಸ್, ನಾನು ಆ ಮೇಡಮ್ ಹತ್ರ ಮಾತಾಡಿ ನಿಮ್ಮ ಹತ್ರ ಮಾತು. ಎಸ್ ಮೇಡಮ್, ಪ್ಲೀಸ್ ಹೇಳಿ, ಟೆಲ್ ಮೀ.
ದೇವೇಗೌಡರು
ಪಕ್ಷ ಪಕ್ಷ ಉಳಿಸ್ಕೊಳ್ಳೋಕ್ಕೋಸ್ಕರ ಮಾತ್ರ ದೇವೇಗೌಡರು ಬೇರೆ ಪಕ್ಷಗಳಿಗೆಲ್ಲ ಹೋಗ್ಲಿಲ್ಲ. ಇಡೀ ಯಾವುದು ಅವರು ಬೇರೆ ಕಳ್ತನ ಮಾಡ್ಕೊಂಡು ತಲೆ ಒಡೆದು ಯಾವುದು ಸಂಪಾದನೆ ಮಾಡಿ ಇಟ್ಟಿಲ್ಲ.
Yes madam, please.
ದೇವೇಗೌಡರು ಒಂದು ಪಕ್ಷನ ಆರಿಸ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ಅದೆಲ್ಲಾನು ಹಿಂದಿನ ಕಾರಣ ರೈತರುಗಳಿಗೋಸ್ಕರನೇ ಮಾತ್ರನೇ ಆಗಿರುತ್ತೋ ಹೊರತು ಅವ್ರ ಮನೆ ಬೆಳೆಸ್ಕೊಳ್ಳೋಕ್ಕೆ, ಪಕ್ಷ ಬೆಳೆಸ್ಕೊಳ್ಳೋಕ್ಕಂತೂ ಒಂದೇ ಒಂದು ಪರ್ಸೆಂಟು ಕಾರಣ ಅಲ್ಲ. ಅವರು ಬೆನ್ನೆಲುಬಾಗಿ ರೈತರಿಗೆ ನಿಂತಿದ್ದಾರೆ. ರೈತರ ಮಕ್ಕಳನ್ನ ಸ್ವತಂತ್ರವಾಗಿ ಕಾಪಾಡೋಕೆ ಆಗ್ತಾ ಇಲ್ಲ ಅವ್ರ ಕೈಯಲ್ಲಿ. ಅವ್ರ ಮಾನ ಮರ್ಯಾದೆ ಏನು ಹೋದ್ರೂ ಪರವಾಗಿಲ್ಲ, ನಾನು ರೈತರಿಗೆ ಹೆಲ್ಪ್ ಮಾಡಬೇಕು ಅನ್ನೋದು ಒಂದೇ ಒಂದು ಉದ್ದೇಶಕ್ಕೋಸ್ಕರನೇ ಈ ಥರ ಸೇರ್ಕೊಂಡಿರೋದಷ್ಟೇ. ಅವ್ರ ಪಕ್ಷ ಉಳಿಸ್ಕೊಳಕ್ಕೆ ಅವ್ರು ಯಾವ್ದು ಒಂದು ಪರ್ಸೆಂಟ್ ಕೂಡ ಇಲ್ಲ, ಪ್ರತಿ ಹಂಡ್ರೆಡ್ ಪರ್ಸೆಂಟ್ ರೈತರನ್ನ ಉಳ್ಸೋಕ್ಕೋಸ್ಕರ ಮಾಡಿರೋದಷ್ಟೇ ಇದೆಲ್ಲ.
Yes madam ಹೇಳಿದರು, ರೈತರ ಮಕ್ಕಳ ಉಳಿವಾಗಿ ಅನಿವಾರ್ಯವಾಗಿ ಅವರು ಭಾರತೀಯ ಜನತಾ ಪಕ್ಷದ ಜೊತೆ ಸೇರ್ಪಡೆ ಆಗಲಿಕ್ಕೆ, ಅಂದರೆ ಮೈತ್ರಿ ಆಗಲಿಕ್ಕೆ ತೀರ್ಮಾನ ಮಾಡಿದ್ರು ಅಂತೇಳಿ.
ಸರ್, ದೇವೇಗೌಡರು ಪ್ರಧಾನಮಂತ್ರಿಗಳು ಆಗೋ ಸಂದರ್ಭದಲ್ಲಿ ಕೂಡ ಅವರು ಯಾವುದು ಬೈಕೆ ಇಟ್ಕೊಳ್ಳಿಲ್ಲ.
ಅದು ತಾನಾಗಿ ಕಾಂಗ್ರೆಸ್ನವರು ಒಂದು ನೀವು ಪ್ರಧಾನಮಂತ್ರಿ ಆಗಬೇಕು ಅಂದ್ಬಿಟ್ಟು ಏನು ಹನ್ನೊಂದು ತಿಂಗಳು ಅಧಿಕಾರ ಕೊಟ್ಟರು. ಆಮೇಲೆ ಕುತಂತ್ರ ರಾಜಕಾರಣ ಸ್ಟಾರ್ಟ್ ಆಯಿತು. ಯಾಕೆ ಕುತಂತ್ರ ರಾಜಕಾರಣ ಅಂದರೆ ಜೆ ಡಿ ಎಸ್ ರಾಷ್ಟ್ರದಲ್ಲಿ ಪ್ರಬಲವಾಗುತ್ತೆ ಅಂತ.
ನಾನು ಕೇಳ್ತಾ ಇದ್ದೀನಿ, ನಾನು ಕೇ ಪಕ್ಷ ಪಕ್ಷದ ಉಳಿವಿಗಾಗಿ ಭಾರತೀಯ ಜನತಾ ಪಕ್ಷದ ಜೊತೆ ಸೇರುವಂಥ ಅನಿವಾರ್ಯತೆ ಬಂತಾ?
ಸರ್, ಪಕ್ಷದ ಉಳಿವಿಗಾಗಿ ಅಲ್ಲ, ರಾಜ್ಯದ ಮತ್ತು ರಾಷ್ಟ್ರದ ಜನತೆಗೆ ಒಳಿತಿಗಾಗಿ ನಮ್ಮ ದೇವೇಗೌಡರು, ಕುಮಾರಣ್ಣವರು ಬಿ ಜೆ ಪಿ ಪಕ್ಷದ ಜೊತೆ ಹೋಗಿದ್ದಾರೆ.
ಕಮ್ಯುನಲ್ ಪಾರ್ಟಿ ಅಂತೇಳಿ ಇದೇ ಜೆ ಡಿ ಎಸ್ನವರು ಹೇಳ್ತಿದ್ರು, ಇದೇ ಕುಮಾರಸ್ವಾಮಿ ಅವರು ಕೂಡ ಹೇಳ್ತಿದ್ರು. ಆ ಸಂಘ ಪರಿವಾರದ ನಾಯಕರನ್ನ ಮತ್ತು ಸಂಘ ಪರಿವಾರವನ್ನು ಪದೇ ಪದೇ ಅವರು ಟ್ವೀಟ್ ಮುಖಾಂತರ, ಓಪನ್ ಆಗಿ ಹೇಳಿಕೆ ಕೊಡ್ಕೊಳ್ಳೋ ಮುಖಾಂತರ ಜರಿತಾ ಇದ್ರು. ಇವತ್ತು ತಾವು ಅಲ್ಪಸಂಖ್ಯಾತರಿದ್ದೀರಾ, ನಿಮಗೆ ಈ ಬಿ ಭಾರತೀಯ ಜನತಾ ಪಕ್ಷದ ಮೈತ್ರಿ ಆಗಿರುವಂಥದ್ದು ಅಲ್ಪಸಂಖ್ಯಾತರು ನಿಮ್ಮ ನಿಮ್ಮಷ್ಟು ಒಂದಷ್ಟು ಜೆ ಡಿ ಎಸ್ನ ನಿಷ್ಠಾವಂತರಿಗೆ ಇದು ಜೆಲ್ಲಾಗುತ್ತಾ?
ಸರ್, ಖಂಡಿತ ಇಲ್ಲ, ಖಂಡಿತ ಇಲ್ಲ. ನಾವು ಮೈ ಮಾತಾಡುವ ಸುಮ್ಮನೆ ಕೇಳ್ಕೊಂಡು ಆಮೇಲೆ ಮಾತಾಡಿ ನೀನು. ಹಾಂ, ಉತ್ತರ ಏನು ಕೊಡ್ತೀನಿ ಅದು ಕೇಳು ಒಂದು ನಿಮಿಷ. ಇವಾಗ ನಾವು ಅಲ್ಪಸಂಖ್ಯಾತರು ಯಾವುದೇ ಕಾರಣಕ್ಕೂ ಕುಮಾರಣ್ಣನ ಜೊತೆಯಲ್ಲಿದ್ದೀವಿ, ಜೆ ಡಿ ಎಸ್ ಜೊತೆಯಲ್ಲಿದ್ದೀವಿ. ಯಾಕಂದರೆ ಜೆ ಡಿ ಎಸ್ಸು ಯಾವತ್ತೂ ಕಮ್ಯುನಲ್ ಅಲ್ಲ. ಒಂದು every party has something difference. ಇವಾಗ ಕಾಂಗ್ರೆಸ್ಸಲ್ಲಿ ಬಿ ಜೆ ಪಿಯಿಂದ ಬಂದಿದ್ದ ತಕ್ಷಣ ಅವ್ರು ಕಮ್ಯುನಲ್ ಅಲ್ಲ. ಇವಾಗ ನಾವು ಬಿ ಜೆ ಪಿಯಲ್ಲಿ ಸೇರಿಕೊಂಡ್ರೆ ನಾವು ಕಮ್ಯುನಲ್. ಇದು ಏನಿದು ಏನಂದರೆ ಇವಾಗ ಇವ್ರು ಹೇಳ್ತಿದ್ರಲ್ಲ ಬಿ ಜೆ ಪಿ ಅವ್ರು ವಾಷಿಂಗ್ ಮಿಷಿನ್ ಇಟ್ಕೊಂಡವ್ರಂತ, ಅದೇ ಥರ ವಾಷಿಂಗ್ ಮಿಷಿನ್ ಇವ್ರು ಇಟ್ಕೊಂಡಿದ್ದಾರಾ? ಬಿ ಜೆ ಪಿಯಿಂದ ಬಂದಿರೋರು ಎಲ್ಲ ಒಳ್ಳೆಯವರು, ನಾವು ಬಿ ಜೆ ಪಿ ಜೊತೆಯಲ್ಲಿ ಹೋದರೆ ನಾವು ಕೆಟ್ಟವರು, ಕಮ್ಯುನಲ್ಲು. ಒಂದು ಪ್ರತಿಯೊಬ್ಬರು ಕಮ್ಯುನಲ್ ಇಲ್ಲ. ಇವಾಗ ಮೋದಿಜಿ ಮೋದಿಜಿ ಕಮ್ಯುನಲ್ ಆಗಿದ್ದಾರಾ? ಬಿ ಜೆ ಪಿ ಇವಾಗ ಮೋದಿಜಿ ಪ್ಲಸ್ ಇನ್ನೊಂದು ಇಂಪಾರ್ಟೆಂಟು ಇವರಾಗ್ಲಿಂದ ಹೇಳ್ತಾ ಇದ್ದಾರೆ, ಅದು ಯಾವ ದರಿದ್ರಗಳಿಗೆ ಇತ್ತು. ಯಾವಾಗಲೂ ನಾವು ಇವ್ರ ಜೊತೆಯಲ್ಲಿ ಮೈತ್ರಿ ಮಾಡಿಕೊಂಡಾಗ ನಮ್ಮ ಜೆ ಡಿ ಎಸ್ ಪಕ್ಷ ಹಾಳಾಗಿರೋದೆ. Modi is a very intelligent person. ಅವರು ನಮ್ಮನ್ನು ಕೈ ಕೊಟ್ಟಿದ್ದಾರಂದರೆ ಅವ್ರು ಬುದ್ಧಿವಂತರು, ಅವ್ರು ಚೆನ್ನಾಗಿ ಗೊತ್ತು ದೇವೇಗೌಡ ಕೆಪಾಸಿಟಿ ಏನಂತ. ಆಯ್ತಾ? ಇಡಿ ಅಲ್ಲ, ಇಡಿ ಬಂದಿರೋದು ನಿಮಗೆ, ಇಡಿ ಬಂದಿರೋದು ನಿಮಗೆ.
ಎಸ್, ನಾನು ಆಮ್ ಆದ್ಮಿ ಪಕ್ಷವನ್ನು ಮಾತಾಡಿಸ್ತೀನಿ. ಎಸ್ ಸರ್, ರಾಜ್ಯದಲ್ಲಿ ಜೆ ಡಿ ಎಸ್ ಮತ್ತು ಭಾರತೀಯ ಜನತಾ ಪಕ್ಷ ಮೈತ್ರಿ ಆಗಿರುವಂಥದ್ದು, ಅವರು ಹೆಚ್ಚು ಸ್ಥಾನಗಳನ್ನ ಗೆಲ್ಲಬೇಕು, ಲೋಕಸಭೆಯಲ್ಲಿ ಕಾಂಗ್ರೆಸ್ ಮತ್ತು ಅದರ ಬೆಂಬಲಿತ ಪಕ್ಷಗಳಾಗಿರ್ತಕ್ಕಂಥ ಆಮ್ ಆದ್ಮಿ ಪಕ್ಷಗಳನ್ನು ಮಣಿಸಬೇಕು ಅನ್ನೋದು ಅವರ ಉದ್ದೇಶ ಆಗಿರ್ತಕ್ಕಂಥ. ಅವ್ರು ಹೇಳ್ತಿದ್ದಾರೆ ನಾವು ಭಾರತೀಯ ಜನತಾ ಪಕ್ಷ ಸೇರಿದ್ರಿಂದ ನಮಗೆ ಜೆಲ್ಲಾಗ್ತಿದೆ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ನೀವು ಕಾಂಗ್ರೆಸ್ ಒಟ್ಟಾಗಿ ಹೋಗೋದ್ರಿಂದ ಈ ಮೈತ್ರಿಯನ್ನು ಮಣಿಸ್ಲಿಕ್ಕೆ ಸಾಧ್ಯನಾ?
ಖಂಡಿತ. ಇವಾಗ ನೋಡಿ, ಅವರು ಇವರಿಬ್ಬರು ಏನಕ್ಕೆ ಇವತ್ತು ಒಕ್ಕೂಟ ಆಗಿದೆ, ಇವ್ರು ಏನಕ್ಕೆ ಒಕ್ಕೂಟ ಮಾಡ್ಕೊಂಡಿದ್ದಾರೆ, ಅದರಲ್ಲೇ ಅವ್ರಿಗೆ ಗೊತ್ತಾಗುತ್ತೆ ಅವರಿಬ್ರು ವೀಕ್ ಇದ್ದಾರೆ ಅಂತ. ಅವರಿಬ್ರು ಸ್ಟ್ರಾಂಗ್ ಆಗಿದ್ದಾರೆ, ಒಬ್ರಿಗೊಬ್ರು ಎಣ್ಣೆ ಸೀಗೆಕಾಯಿ ಥರ ಕಿತ್ತಾಡೋರು ನಮ್ಮ ಮುಂದೆನೇ ನೋಡಿದೀವಿ. ಇವರು ಒಗ್ಗಟ್ಟಾಗಿ ಬಂದಿದ್ದಾರೆ ಇವಾಗ. ಏನಕ್ಕೆ ಅಂದರೆ ಇಬ್ರಿಗೂ ಗೊತ್ತು, ಅವರಿಬ್ರು ಬಿಟ್ಟು ಒಬ್ರು ಹೋದ್ರೆ ಗ್ಯಾರಂಟಿ ಸೋಲ್ತಾರೆ ಅಂತ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಬರುತ್ತೆ, ನಮ್ಮ ಇಂಡಿಯಾ ಒಕ್ಕೂಟ ಬಂದೇ ಬರುತ್ತೆ, ಅದು ಭಯ ಪಡ್ಕೊಂಡು ಇವರಿಬ್ರು ಒಟ್ಟಿಗೆ ಬಂದಿದ್ದಾರೆ. ಇಲ್ಲವರೇ ಖಂಡಿತ ಇವ್ರು ಒಟ್ಟಿಗೆ ಬರ್ತಿರೋರಲ್ಲ. ಇದಂತೂ ನೋಡಿ, ಇಲ್ಲೇ ಇಲ್ಲೇ ನೋಡಿ, ಬಿಜೆಪಿ ಅವ್ರು ಕಾಂಗ್ರೆಸ್ ಇದು ಜೆ ಡಿ ಎಸ್ ಶಾಲ ಹಾಕೊಳ್ಳೋಕೆ ರೆಡಿ ಇಲ್ಲ. ಇಲ್ಲಿ ಫೋರ್ಸಿಬಲಿ ಹಾಕ್ಸೋರು ನಮ್ಮ ಮುಂದೆ ಹಾಕೊಳ್ಳಿ ಹಾಕೊಳ್ಳಿ ಅಂತ. ಇವ್ರ ಕಾರ್ಯಕರ್ತರು ಒಟ್ಟಿಗೆ ಇರೋಕೆ ರೆಡಿ ಇಲ್ಲ. ಇದೊಂದು ಚುನಾವಣೆಗೋಸ್ಕರ ಮೂರೇ ತಿಂಗಳು, ಆಮೇಲೆ ನೋಡಿ ಮತ್ತೆ ಜೆ ಡಿ ಎಸ್ ಅವರು ಸೋತ್ ಮೇಲೆ ಅದೇ ಬಿಜೆಪಿ ವಿರುದ್ಧ ಮಾತಾಡೋಕೆ ಶುರು ಮಾಡ್ತಾರೆ ವಿನ ಇವ್ರಿಗೆ ಯಾವ ನೈತಿಕತೆನೂ ಇಲ್ಲ, ಒಗ್ಗಟ್ಟಾಗೂ ಬರೋದಿಲ್ಲ. ಕರ್ನಾಟಕ ಜನ ವಿರುದ್ಧ ಒಡೆದು ಓಡಿಸ್ತಾರೆ.
ಎಸ್, ಪಂಜಾಬ್ನಲ್ಲಿ ಪಂಜಾಬ್ನಲ್ಲಿ ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಾರ್ಟಿಯವರು ಕಿತ್ತಾಡ್ಕೊಂತಿದ್ರ. ನಾವು ಒಂದೇ ಒಂದು ಸೀಟನ್ನು ಕೂಡ ಕಾಂಗ್ರೆಸ್ಗೆ ಕೊಡಲ್ಲ ಅಂತೇಳಿ ಪಂಜಾಬ್ನ ನಿಮ್ಮ ಮುಖ್ಯಮಂತ್ರಿಗಳು ಹೇಳ್ತಿದ್ದಾರೆ.
ಸರ್,
ಕರ್ನಾಟಕದಲ್ಲಿ ನೀವು ಜೆಲ್ಲಾಗ್ತೀರಾ ಆಮ್ ಆದ್ಮಿ ಪಕ್ಷ ಮತ್ತು ಕಾಂಗ್ರೆಸ್ನ ಕಾರ್ಯಕರ್ತರುಗಳು, ನಾಯಕರುಗಳು?
ನಮ್ಮ ಮುಖ್ಯಮಂತ್ರಿ ಎಲ್ಲೂ ಹತ್ರ ಹೇಳಲೇ ಇಲ್ಲ ಸರ್. ನೀವ್ ಹೇಳ್ತಾ ಇದ್ದೀರಾ ಮೀಡಿಯಾದವರು. ನಮ್ಮ ಮುಖ್ಯಮಂತ್ರಿ ಎಲ್ಲಾದ್ರೂ ಹತ್ರ ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ತೋರಿಸಿ.
ಪಂಜಾಬ್ನಲ್ಲಿ ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ನಾವು ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ನೀವ್ ಹೇಳ್ತಿರೋದು ಎಲ್ಲೂ ಇಲ್ಲ, ಅಫಿಷಿಯಲ್ ಸ್ಟೇಟ್ಮೆಂಟ್ ಎಲ್ಲೂ ಇಲ್ಲ ಸರ್. ನೀವು ಮೀಡಿಯಾದವ್ರು ಗೊಂದಲ ಮಾಡಕ್ ತೋರಿಸ್ತಾ ಇದ್ದೀರಾ ಅಷ್ಟೇ.
ಜನರ ಅಭಿವೃದ್ಧಿ, ಜನರಿಗೆ ಸಿಗ್ ಸಿಗಬೇಕಾದಂತಹ ಟ್ಯಾಕ್ಸ್ ಅಮೌಂಟು ರಿಟರ್ನ್ ಅಮೌಂಟ್ ಸಿಗಬೇಕು. ಇವತ್ತೇನು ಜಿ ಜಿ ಎಸ್ ಟಿ ಒಂದು ಲಕ್ಷದ ಹನ್ನೊಂದು ಒಂದು ಲಕ್ಷದ ಮೂವತ್ತೊಂದು ಸಾವಿರದ ಇನ್ನೂರ ಎಂಬತ್ತೊಂದು ಕೋಟಿ ನಮ್ಮ ಕರ್ನಾಟಕ ಜನ ಕಟ್ಟಿದ್ದಾರೆ ಎಲ್ಲಕ್ಕೆ ಕೇಂದ್ರಕ್ಕೆ. ಆದರೆ ಎಷ್ಟು ಕೊಟ್ಟಿದ್ದಾರೆ? ನಾಲ್ಕು ನಾಲ್ಕು ಸಾವಿರದ ನಾಲ್ಕು ಸಾವಿರದ ಮುನ್ನೂರ ನಲವತ್ತೊಂದು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಈ ಜನರ ಜನರ ತೆರಿಗೆ ಹಣವನ್ನ ಜನರ ತೆರಿಗೆ ಹಣವನ್ನ ಮತ್ತೆ ನಾವು ಜನರಿಗೆ ನೀಡುವಂತ ಪ್ರಯತ್ನ ಮಾಡ್ತೀವಿ ಹೊರತು.
ಕಾಂಗ್ರೆಸ್ ಗೆಳೆಯರ ಜೊತೆ ನಾನು ಮಾತಾಡ್ತೀನಿ. ನಿಕೇತ್ ರಾಜ್ ಮೌರ್ಯ ಅವರೇ, ಅದಕ್ಕೂ ಮೊದಲು ನಿಮ್ಮ ಹತ್ರ ಮಾತಾಡ್ತೀನಿ. ನಿಮಗೂ ಆಮ್ ಆದ್ಮಿಗೂ ಜೆಲ್ಲಾಗುತ್ತಾ?
ನಾವು ಆಮ್ ಆದ್ಮಿ ಪಾರ್ಟಿಯವರು ಎರಡೇ ಅಲ್ಲ, ಇನ್ನೂ ಇನ್ನೂ ತುಂಬ ಪಾರ್ಟಿಗಳು ಯಾರು ಪ್ರಜಾಪ್ರಭುತ್ವನ ಉಳಿಸ್ಬೇಕು, ಕರ್ನಾಟಕಕ್ಕೆ ಒಳ್ಳೆ ಮಾಡೋದು ಒಳ್ಳೇದು ಮಾಡಬೇಕು ಅಂತ ಇದ್ದಾರೋ ಯಾರು ಬೇಕಾದ್ರೂ ಬಂದು ನಮ್ಮ ಜೊತೆ ಕೈ ಜೋಡಿಸ್ಬೋದು. ನಮ್ಮ ಅಶೋಕ್ ಕುಮಾರ್ ಅವರು ಬಿ ಜೆ ಪಿ ಅವರು ಹೇಳಿದ್ರು ಶಿಕ್ಷಕರ ಕ್ಷೇತ್ರದ ಚುನಾವಣೆ ಬಗ್ಗೆ, ರಾತ್ರಿ ಪುಟ್ಟಣ್ಣ ಅವರು ಇವತ್ತಿನ ರಾತ್ರಿ ಸಿಸ್ಟಮ್ಮು ಚೇಂಜ್ ಮಾಡತ್ತೆ ಅಂತ. ನಾನು ಅದೇ ಮಾತು ಅವ್ರನ್ನ ಕೇಳ್ತೀನಿ, ಮೋದಿಯವರು ಹಂಗಂದ್ರೆ ನಾನ್ನೂರು ಸೀಟ್ ಹೇಳ್ತಾರೆ, ಅದು ರಾತ್ರಿ ಸಿಸ್ಟಮ್ ಬಗ್ಗೆನೇನಾ ಹಂಗಂದ್ರೆ? ಅದಕ್ಕೆ ಉತ್ತರ ಕೊಡ್ಬೇಕು ಅವರು. ನಾನು ನಾನ್ನೂರು ಸೀಟ್ ಅವ್ರು ಹೇಳ್ತಾ ಇದಾರಲ್ಲ, ಆ ರಾತ್ರಿ ಸಿಸ್ಟಮ್ನ ಉಪಯೋಗಿಸ್ಕೊಂಡು ಮಾಡ್ತಾರೆ ಅವರು, ಅದಕ್ಕೆ ಉತ್ತರ ಕೊಡ್ಬೇಕು ಅವರು.
ಜನಮನದಲ್ಲಿ ಚಿಕ್ಕದೊಂದು ಬ್ರೇಕ್.